ಮಾವ, ಅದ್ಯಾವುದೋ ಯೋಚನೆ ಮಾಡುತ್ತಾ ಚಿಂತೆಗೆ ಒಳಗಾಗಿದ್ದೀರಲ್ಲ, ಮೊದಲು ಚಹಾ ಕುಡೀರಿ, ನಿಮ್ಮ ಚಿಂತೆಯನ್ನ ನಾನ್ ದೂರ ಮಾಡ್ತೀನಿ.
ಅದು ಅಂತಿಂತ ಚಿಂತೆ ಅಲ್ಲ ತಾಯಿ. ಜೀವನ ಪ್ರೀತಿ ಜೀವನ ಪೂರ್ತಿ ಚಿಂತೆ ಮಾಡಿ ಕುಳಿತೈತೆ. ಕೊರಗಿ ಕೊರಗಿ ಸಾಯುವಂತ ಚಿಂತೆ. ಯಾರ ಮುಂದೆ ಹೇಳಲಿ, ಏನು ಮಾಡಲಿ?
ಕಂತುವಿನ ಮನೆಯಲ್ಲಿ ಚಿಂತೆಯ ಕಂತೆ ಅಲ್ಲ, ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುವ ನಿಮಗೆ ಚಿಂತೆಯನ್ನು ಮಾತು ಈ ನಿಮ್ಮ ಬಾಯಲ್ಲಿ ಬರಬಾರ್ದು ಮಾವ. ಒಂದೇ ಒಂದ್ಸಾರಿ ನನ್ನನ್ನು ನೋಡಿಲಿ, ನಿನ್ನ ಚಿಂತೆ ಅನ್ನೋದು ಬಹುದೂರ ಓಡ ಹೋಗುತ್ತೆ.
ಲಾವಣ್ಯ, ಇದು ಧರ್ಮವಂತರ ಮನೆತನ. ಮುತ್ತೈದೆಯಾದವಳು ನೆತ್ತಿಯ ಮೇಲೆ ಸೆರಗನ್ನು ಹೊತ್ತಿ ನಡೆಯಬೇಕು. ಅರಬತ್ತಲೆ ಅಂಧಕಾರವಲ್ಲ. ದಯಮಾಡಿ ಸೆರಗಿದ ಜಾರಿಗಿದ ಸೆರಗಿದ ಜಾರಿಗೆ ಜಾರಿದ ಸೆರಗ ತಲೆ ಮೇಲೆ ಹಾಕೊಳ್ಳಮ್ಮ.
ಇದು ನಿಮ್ಮ ಅಜ್ಞಾನದ ಪರಮಾವಧಿ. ಬುದ್ಧಿ ಇಲ್ದವನ ಪೆದ್ದ ಮಾತುಗಳು ಇದು. ಇದು ಬದುಕನ್ನೋದು ಮೂರು ದಿನದ ಸಂತಿ. ಈ ಬದುಕನ್ನೋದು ಮೂರು ದಿನದ ಸಂತಿಯೊಳಗ ನನ್ನ ಮಾತು ಕೇಳಿದ ಧರ್ಮರಾಜ ಆದ ನೀನು ಮಹಾರಾಜನಾಗಿ ಮೆರಿಬಹುದು. ಏನಂತೀರ ನನ್ನ ಮಾವ?
ಲಾವಣ್ಯ, ನಿನ್ನ ಮಾತುಗಳು ಏಕೆ ದನಗಳ ದಾರಿ ಬಿಟ್ಟ ದನಗಳಂತೆ ಹೋಗುತ್ತಿವೆ? ಧರ್ಮ ಪಾಲಿಸಿಕೊಂಡು ಹೋಗುವ ನಾನು ಧರ್ಮರಾಜ, ನೀನು ಪೊಲೀಸ್ ಅಧಿಕಾರಿ ಹೆಂಡತಿಯಾಗಿ ಹೀಗೆಲ್ಲ ಮಾತನಾಡಬಾರದು. ನೀನು ಒಳಗಡೆ ನಾಡೇ, ನಾನು ಸ್ವಲ್ಪ ಹೊಲ ಹೊರಕ್ಕೆ ಹೋಗಿ ಬರುತ್ತೇನೆ.
ಅಯ್ಯೋ ನನ್ನ ಮಾವ, ಮೊದಲು ಇಲ್ಲಿ ನನ್ನ ಮಾತು ಕೇಳು. ನಿನ್ನ ಹೆಂಡತಿ ಇಲ್ಲ ಅಂತ ನೀನು ಸರಸದಿಂದ ತುಂಬಾ ದೂರ ಇದೀಯಾ ಅಂತ ನಾನು ತಿಳಿದಿದ್ದೆ. ಆದ್ರೆ ನಿನ್ನನ್ನು ನೋಡಿ ನನ್ನ ಮನಸ್ಸಿನಲ್ಲಿ ನೂರಾರು ಆಸೆಗಳು ಉದ್ಭವ ಆಗಿದೆ. ಏನೇ ಆಗ್ಲಿ, ನೀನು ಮಾತ್ರ ತುಂಬಾ ಸುಂದರವಾಗಿದೀಯ. ಆದ್ರೆ ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ನಾನು ಬದುಕಿಲ್ಲಾರೆ. ನೀನು ನನ್ನ ಮಾತಿನಂತೆ ನನ್ನ ಕಾಮದಿಚ್ಛೆಯನ್ನ ಪೂರ್ಣ ಮಾಡು ಮಹಾರಾಜ. ನಿನ್ನ ಚಿಂತೆಯನ್ನ ನಾನ್ ದೂರ ಮಾಡ್ತೀನಿ ಮಹಾರಾಜ. ಬಾ.
ದೂರ ನಿಂತು ಮಾತಾಡೆ ಚಾಂಡಾಲಿ. ತಮ್ಮನ ಮಡದಿ ಎಂದರೆ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಶ್ರೀರಾಮಚಂದ್ರನ ಭಕ್ತ, ಏಕಪತ್ನಿರತ. ನಾನು ದಾರಿ ಹಿಡಿದು ಹೊಟ್ಟರೆ ಮುತ್ತೈದರ ನೆತ್ತಿಯ ಮೇಲೆ ಸೆರಗನ್ನು ಹೊತ್ತು ದೇವರು ಬಂದರೆಂದು ದಾರಿ ಬಿಡುತ್ತಾರೆ. ನನ್ನ ಹೆಸರಿಗೆ ಕಳಂಕ ತರ್ತೀಯ ನೀಚ ಹೆಣ್ಣೆ.
ರಾಕ್ಷಸಿ ಅಂತೀಯ ನೀನು? ರಾಕ್ಷಸಿ ಅಂದ್ರು ನನಗೇನು ಸಿಟ್ಟಿಲ್ಲ ನನ್ನ ಮಾವ. ನೋಡು, ಮಾತಿನಲ್ಲಿ ನಿನ್ನ ಮನದಲ್ಲಿರುವ ಮಾತುಗಳನ್ನ ಮೊದಲು ಹೊಡೆದು ಹಾಕಿ ಈ ನಿನ್ನ ಶಾಸ್ತ್ರವನ್ನ ಕೈ ಬಿಟ್ಟು ನನ್ನ ಮಾತಿನಂತೆ ನಡೆದ್ರೆ ನನ್ನ ಎರಡು ಎಕರೆ ಭೂಮಿ ನಿನಗೆ.
ಅಯ್ಯೋ ರಾಮ, ಏನೆಂದು ಹೇಳಲಿ ಹುಡು ಹೆಣ್ಣಿಗೆ? ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಕೇಳುತ್ತೇನಮ್ಮ. ನಾನು ರಕ್ತ ಸಂಬಂಧವನ್ನು ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡ ತಾಯಿ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಧರ್ಮರಾಜನಾದ ನನ್ನೆತ್ತರ ಕುಡಿ ಹರಿಯುವ ಮುನ್ನ ಸಾಲ ಮಾಡಿ ಉಂಟು ತಿಂದು ನಾನು ಸ್ವಂತ ಧರ್ಮರಾಜನಾಗಿ ಬದುಕಿರುವನು. ಅಂಥದ್ರೊಳಗೆ ನನ್ನ ಹೆಸರನ್ನು ಕೆಡಿಸ್ತೀಯಾ ನೀಚ ಎಣ್ಣೆ?
ಮಾವ, ಈ ನಿನ್ನ ಮಾತನ್ನ ಹಿಂದಕ್ಕೆ ತೆಗೆದುಕೊಂಡು ಆಘಾತಕ್ಕೆ ಒಳಗಾಗಬೇಡ. ನಿನ್ನ ನಿರ್ಧಾರ ಬೇರೆ ಆದ್ರೆ ಆಯ್ ನನ್ನ ನಿರ್ಧಾರನೂ ಬೇರೆ ಆಗಿದೆ.
ನೋಡು ಲಾವಣ್ಯ, ನನ್ನ ಸಾಯಿಸಿ ಬಿಡುವಮ್ಮ, ನಾನು ಸಂತೋಷವಾಗಿ ಸತ್ತು ಹೋಗಿ ಬಿಡುತ್ತೇನೆ. ವಿಷ ತುಂಬಿದ ಬಂಗಾರ ಪಾತ್ರೆಗಿಂತ ಮಣ್ಣು ತುಂಬಿದ ಮಡಿಕೆನೇ ಲೇಸು. ಅಂತ ಬಂಗಾರದ ಪಾತ್ರೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ನಿನ್ನ ವಿಷ ತುಂಬಿದ ಬಂಗಾರ ಪಾತ್ರವನ್ನು ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ?
ಏನು, ನಾನು ಈ ಮನೆಗೆ ಸತಿಯಾಗಿ ಬಂದವಳು, ನನಗೆ ಎಚ್ಚರದಿ ಮಾತನಾಡ್ತೀಯ? ಏ, ಈ ನಿನ್ನ ಎಚ್ಚರದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ಹೀಗಿರುವಾಗ ನೀನು ಹಿಂದೆಯ ಕತೆ ಕೇಳಿಲ್ಲ ಅಂತ ಕಾಣುತ್ತೆ. ಮನೆಯಲ್ಲಿ ಮುದ್ದಾದ ಗಂಡ ಇದ್ದರು ಮೈದನೊಡನೆ ಬೆರೆತ ಕಥೆ ನೀನು ಕೇಳಿಲ್ಲವೇ?
ನೀತಿಗೆಟ್ಟ ಎಣ್ಣೆ, ನಾನೆಷ್ಟು ತಿಳಿಸಿ ಹೇಳಿದರೂ ನನಗೆ ಮರು ಉತ್ತರ ಕೊಟ್ಟು ಅಂತ ನಿನ್ನಂತ ನೀತಿಗೆಟ್ಟ ಎಣ್ಣೆ ಇರಬೇಕು.
ಆ ಕೆಟ್ಟ ಏನು ನಾನೇ ಅಂತೀಯ? ಏ ಅನ್ನು, ನನಗೇನು ಕೋಪ ಇಲ್ಲ. ನಿನ್ನಂತ ಗಂಡಸರು ಮನೆಯಲ್ಲಿ ಮುದ್ದಾದ ಹೆಂಡತಿದ್ರು ಮಗನ ಹಾಸಿಗೆಯಲ್ಲಿ ಅವಳ ಹೆಂಡತಿರುವಾಗ ಸೊಸೆಯೊಡನೆ ಕಾಮದಾಟ ಆಡೋ ನಿಮ್ಮಂತ ಧರ್ಮರಾಜರು ಎಷ್ಟಿಲ್ಲ ಇಲ್ಲಿನ ಹಾಳಾದ ಸಮಾಜದಲ್ಲಿ.
ಲಾವಣ್ಯ, ಕೇಳಲಾರೆ ನಿನ್ನ ಇಂಥ ಬಿರುನುಡಿಗಳನ್ನು. ಪದೇ ಪದೇ ನಾನು ಎಷ್ಟು ಉತ್ತರ ನಿನಗೆ ಹೇಳಿದರೂ ಮರು ಉತ್ತರ ಕೊಡುತ್ತಿದೀಯ.
ನೋಡು, ನಾನು ನಿನಗೊಂದು ಮಾತು ಹೇಳ್ತೀನಿ. ಆ ಕಿವಿ ಮೇಲಿನ ಕೈಯನ್ನು ತೆಗೆದು ಕಿವಿ ಕೊಟ್ಟು ಕೇಳು ನನ್ನ ಮಾತನ್ನ. ನೋಡು, ತಮ್ಮನ ಹೆಂಡತಿ ಅಂದ್ರೆ ಮಗಳ ಸಮಾನ. ಅವಳು ತಂದೆ ಅಂತ ಹೇಳಿ ಊಟಕ್ಕೆ ತಾಟಿಟ್ರೆ ಅವನ ಕಣ್ಣು ಎಲ್ಲಿತ್ತು? ಊಟದ ತಾಟ್ ಮೇಲಲ್ಲ, ಅವಳ ಸೀರೆ ಸೆರಗ ಮೇಲಿತ್ತು ಅವನ ಕಣ್ಣು. ಅಂತ ಗಂಡಸರು ಎಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ.
ಅದನ್ನ ಬಿಟ್ಟು ನನ್ನೊಂದಿಗೆ ನಡೆಯೋ.
ಲಾವಣ್ಯ, ಕಾಮೋತ್ತರ ಹೆಣ್ಣಾಗಿ ಪದೇ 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 ಗಂಡಸರಿಗೆ ಸೆರಗ ಹಾಸಿದ ನಿನ್ನಂತ ಹೆಣ್ಣೆ ಆಗಿರಬೇಕು. ನೋಡು, ನಾನು ಎಷ್ಟು ತಿಳಿಸಿ ಬುದ್ಧಿ ಹೇಳ್ತಾ ಇದ್ದೀನಿ, ನನಗೆ ಅದೇ ಮರು ಉತ್ತರ ಕೊಡುತ್ತಿದೀಯ. ನಿನಗೆ ಹೊಡೆತ ಒದಕಿನೇ ಸಾಕ್ಷಿ. ನೋಡು, ನಾನೆಷ್ಟರು ಹೇಳ್ದೆ ಚಿಲ್ಲಾರೆ, ನಿನಗೆ ಕುತ್ತಿಗೆ ಸಾಯಿಸಿ ಮತ್ತೆ ಜೈಲಿಗೆ ಹೋಗನು, ಎಚ್ಚರ.
ಯಾಕಪ್ಪ ಮಾವ, ಒಂದ್ಸಲ ಜೈಲಿಗೆ ಹೋಗ್ ಬಂದಿದ್ದು ಸಾಕಾಗ್ಲಿವೇನು? ಮತ್ತೆ ಜೈಲಿಗೆ ಹೋಗ್ಬೇಕನ್ನೋ ಆಸೆಯಾ ನಿನಗೆ? ನೋಡು, ನೀನು ನನ್ನ ಮಾತಿನಂತೆ ನಡೆದ್ರೆ ರಾಜನಾಗಿ ಬರ್ಬೋದು. ಅದನ್ನು ಬಿಟ್ಟು ನೀನು ಈ ರೀತಿ ದಾರಿ ತಪ್ಪಿ ನಡೆದ್ರೆ ಎಚ್ಚರವಾಗಿರ್ತೀಯ? ಮೊದಲು ಎಚ್ಚರದಿಂದ ಮಾತನಾಡು.
ಏ ಲಾವಣ್ಯ, ನಾನು ಎಷ್ಟು ಹೇಳಿದರು ಪದೇ ಪದೇ ಅದೇ ಮಾತನಾಡ್ತೀಯ. ನಿನಗೆ ಸಾಯಿಸಲಾರೆ ಬಿಡ್ಲಾರೇನು?
ನನ್ನನ್ನೇ ಸಾಯಿಸ್ತೀಯ? ನಿನಗದು ಏನಾಗುತ್ತೆ ಅಂತ ನೋಡ್ತಾ ಇರು. ಅಯ್ಯೋ, ಯಾರಾದ್ರೂ ಕಾಪಾಡಿ.
ಅಣ್ಣ, ಇದೇನು ನಿನ್ನ ಹೇಸು ಕೃತ್ಯ?
ಬನ್ರಿ ಬನ್ನಿ, ನಿಮ್ಮ ಅಣ್ಣ ಇದ್ದಾರಲ್ಲ, ನೀವು ಸಮಯಕ್ಕೆ ಸರಿಯಾಗಿ ಬಂದ್ರಿ ಅಂತ ಇಲ್ಲ ಅಂದ್ರೆ ಈ ನಿಮ್ಮ ಅಣ್ಣ ಇದ್ದಾನಲ್ಲ, ನಾನು ನಿಮ್ಮ ತಮ್ಮನ ಹೆಂಡತಿ, ನನ್ನ ಶೀಲ ಹಾಳು ಮಾಡಬೇಡಿ ಅಂತ ನಾನು ಎಷ್ಟು ಕೈ ಮುಗಿದು ಕೇಳ್ಕೊಂಡ್ರು ನನ್ನ ಶೀಲ ಹಾಳು ಮಾಡ್ತಾ ಇದ್ದಾನೆ ನಿಮ್ಮ ಅಣ್ಣ.
ಹೌದಾ ಚಾಂಡಾಳ, ಬಾಯಿ ತುಂಬ ಧರ್ಮರಾಜ ಎಂದು ಹೇಳಿಕೊಂಡು ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಲು ಮುಂದಾದೆಯಾ ನೀಚ?
ಹೊಡಿಬೇಡ ತಮ್ಮ, ಹೊಡಿಬೇಡ. ನೀನು ಅವರ ಮಾತು ಕೇಳಿ ನನಗೆ ಹೊಡಿಬೇಡ ತಮ್ಮ, ಹೊಡಿಬೇಡ. ಸತ್ತೇ ಪರೀಕ್ಷೆ ಮಾಡಿ ಹೊಡಿಯಪ್ಪ, ಪರೀಕ್ಷೆ ಮಾಡಿ ಹೊಡಿ.
ನೋಡಿದ್ರೇನ್ರಿ ನಿಮ್ಮ ಅಣ್ಣನ ಮಾತನ್ನ? ನಿಮ್ಮ ಕಣ್ಣೆದುರಲ್ಲಿ ಇಷ್ಟೆಲ್ಲ ಆದ್ರೂ ಮತ್ತೆ ಪರೀಕ್ಷೆ ಮಾಡಿ ನೋಡು ಅಂತ ಹೇಳ್ತಾನೆ ಈ ನಿಮ್ಮ ಅಣ್ಣ. ಹೀಗಿರುವಾಗ ಈ ಮಾತನ್ನ ಕೇಳಿ ನಾನು ಬದುಕಬೇಕಾ? ಇಲ್ಲ ರೀ, ನಾನು ಸಾಯ್ತೀನಿ ರೀ, ನಾನು ಸಾಯ್ತೀನಿ.
ಎಲ್ಲ ಪಾಪಿ, ತಮ್ಮನ ಹೆಂಡತಿ ಮಗಳ ಸಮಾನ ಎಂದು ಕಾಣದೆ ಅವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರೂ ಬಲಾತ್ಕಾರಕ್ಕೆ ಮುಂದಾದೆಯಾ ನೀಚ? ನಿನ್ನನ್ನು ನಾನು ಉಳಿಸಲಾರೆ. ಏ ಧರ್ಮರಾಜ, ಮಾಡಿಕೊಂಡ ಮಡದಿಯನ್ನು ಕೊಂದಿ ನನಗೆ ಕೈ ಹಿಡಿಯಬೇಕಾದ ಲಕ್ಷ್ಮಿಯನ್ನು ಬೀರನ ಹೆಂಡತಿಯಾಗಿ ತಂದಿ. ಈಗ ಸ್ವಂತ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಲು ಮುಂದಾದಿ. ನಿನ್ನನ್ನು ನಾನು ಉಳಿಸಲಾರೆ.
ಹೊಡಿಬೇಡ ತಮ್ಮ, ಹೊಡಿಬೇಡ. ನಿನಗೆ ತೃಪ್ತಿ ಆಗುವವರೆಗೆ ಹೊಡಿತಮ್ಮ, ತೃಪ್ತಿ ಆಗುವವರೆಗೆ. ಆದ್ರೆ ಈಗ ನುಡಿದ ಮೂರು ನುಡಿಗಳನ್ನು ಮತ್ತೆ ನಾಡಬೇಡ ತಮ್ಮ, ಮತ್ತೆ ನಾಡಬೇಡ. ನಿನಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ತಮ್ಮ.
ಸರಿ ಆಚೆಗೆ ನೀಚ, ನಿನ್ನ ಅಪವಿತ್ರ ಕೈಗಳಿಂದ ನನ್ನ ಪವಿತ್ರ ಪಾದವನ್ನು ಮುಟ್ಟಬೇಡ. ಏಕೆಂದರೆ ಉಣ್ಣುವ ಅನ್ನ ಮತ್ತು ಕಸವನ್ನು ಒಂದೇ ಭಾಷೆಯಿಂದ ಸ್ವೀಕರಿಸುವವನು ನೀನು. ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಲು ನಾಚಿಕೆಯಾಗುತ್ತಿದೆ.
ಅಮ್ಮ ಸೀತಮ್ಮ, ಇಂಥ ಮಾತುಗಳೇ ಕೇಳಲಂದೆ ನನಗೆ ಈ ಸ್ಥಿತಿಯನ್ನು ತಂದೆ ತಾಯಿ. ಅಮ್ಮ ಹೇ ಗುಪ್ತಾಯಿ ದೇವಿ, ತಮ್ಮ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ತಪ್ಪು ಮಾಡಿಲ್ಲ ತಮ್ಮ, ತಪ್ಪು ಮಾಡಿಲ್ಲ. ಬದುಕು ಮೀರಿ ನೀನು ಗುಪ್ತಾಯಿ ಮೇಲೆ ಸಾಕ್ಷಿ ಮಾಡಿ ಹೇಳುತ್ತೇನಮ್ಮ, ನಾನು ತಪ್ಪು ಮಾಡಿಲ್ಲ. ಇವಳು ಇವಳು ನನಗೆ ಕಾಮದ ನಾಟಕ್ಕೆ ಕರೆದ. ಅಯ್ಯೋ ಶಿವ ಶಿವ, ನನ್ನ
ಅಂದ್ರೆ ನಾನೇ ನಿನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದೇನೆ ಅಂತ ಹೇಳ್ತಾ ಇದೀಯ ನೀನು? ಏನ್ರಿ ಈ ನಿಮ್ಮ ಅಣ್ಣ ಈ ರೀತಿ ಮಾತನಾಡ್ತಿದ್ರು ಸುಮ್ಮನೆ ನಿಂತಿದ್ದೀರಲ್ಲ? ಅಂದ್ರೆ ನಾನು ಈ ಮಾತನ್ನು ಕೇಳಿ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ. ನಿಮ್ಮ ಅಣ್ಣನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇದ್ರೆ ನೋಡಿ, ಇವತ್ತಿಗಲೇ ಈಗಿಂದೀಗ್ಲೇ ಡೈವರ್ಸ್ ಪೇಪರ್ ಮೇಲೆ ಸಹಿ ಹಾಕಿ. ಒಂದು ಕ್ಷಣ ಕೂಡ ನಿಮ್ಮ ಮನೆಯಲ್ಲಿ ನಾನು ನಿಲ್ಲೋದಿಲ್ಲ.
ಅಮ್ಮ ಲಾವಣ್ಯ, ನಿಚ್ಚಳದ ಮಾತು ಸ್ವಚ್ಛವಾಗಿ ಮಾತಾಡಮ್ಮ. ಆದ್ರೆ ಹಾಲಿನಂತ ಸಂಸಾರ ಅಲ್ಲೋಲ ಮಾಡಬೇಡ ತಾಯಿ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ ನಾನು. ಧರ್ಮವಂತ.
ಥೂ ಪಾಪಿ, ಯಾವ ಬಾಯಿಂದ ಹೇಳ್ತೀಯೋ ನೀನು ಧರ್ಮವಂತವನೆಂದು? ಕೀಚಕನಿಗಿಂತ ಕೀಳು ನೀನು, ಆ ರಾವಣನಿಗಿಂತ ಮೋಸಗಾರ ನೀನು, ಆ ದುಶ್ಯಾಸನಿಗಿಂತ ನೀಚ ನೀನು. ನೀನು ಧರ್ಮವಂತವನಲ್ಲ, ಪಾಪವಂತ ನೀನು. ಹೋಗು ಇಲ್ಲಿಂದ.
ನೂಕ್ಬೇಡ ತಮ್ಮ, ನೂಕ್ಬೇಡ, ಹೋಗ್ತೀನಿ ತಮ್ಮ. ನಿನಗೆ ಕೈ ತುತ್ತು ಮಾಡಿ ಉಣಿಸಿದ ಕೈಗಳಿವು. ಹೊತ್ತು ಶಾಲೆ ಕಲಿಸಿದ್ದೇನೆ ತಮ್ಮ ನಿನಗೆ. ನಿನಗೆ ನಿನ್ನ ತಾಯಿ ನೆನಪಾದಾಗ ನಿನ್ನ ಹೆಗಲ ಮೇಲೆ ಕೂದುರಿಸಿಕೊಂಡು ನೀನು ಮಲಮೂತ್ರ ಮಾಡಿದರು ಈ ಕೈಗಳಿಂದ ಒರೆಸಿ ನಿನ್ನ ಪ್ರಾಣ ಉಳಿಸಿದ್ದೇನೆ ತಮ್ಮ, ನಿನ್ನ ಪ್ರಾಣ ಉಳಿಸಿದೆನು. ಅದು ಎಲ್ಲ ನೆನೆಸಿಕೊಂಡ್ರೆ ನಿನ್ನ ಬಿಟ್ಟು ಹೋಗಾಕ ಮನಸ್ಸು ಆಗುವಲ್ಲ ತಮ್ಮ, ಮನಸ್ಸು. ಒಂದು ಸಂದರ್ಭದಲ್ಲಿ ನಿನ್ನ ಕಾಲಿಗೆ ಚೇಳು ಕಡದಾಗ ಇದೇ ಹಲ್ಲಿನಿಂದ ವಿಷ ತೆಗೆದು ನಿನ್ನ ಪ್ರಾಣ ಉಳಿಸಿದಿನಲ್ಲ ತಮ್ಮ, ಪ್ರಾಣ ಉಳಿಸಿದ. ಇದನ್ನೆಲ್ಲ ನೆನೆಸಿಕೊಂಡು ಬಿಟ್ಟು ಹೋಗಾಕ ಮನಸ್ಸು ಆಗುವಲ್ಲ ತಮ್ಮ, ಮನಸ್ಸು ಆಗುವಲ್ಲ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನಾಳೆ ದಿನ ನಮ್ಮ ಆಸ್ತಿ ನನಗೆ ಕೊಟ್ಟು ನಿನ್ನ ಆಸ್ತಿ ನೀನೆ ತೆಗೆದುಕೊಂಡು ಹೋಗು. ಹಾಗೆ ನಡೆಯಬೇಕು ನಾಳೆ.
ಹಾಗೆ ಆಗಲಿ. ದೇವರಾಣೆ ಹಾಕಿ ದೇವರಾಣೆ ಹಾಕಿ ಕತ್ತರಿಸಿ ಒಗದಿ ತಮ್ಮ ಈ ರಕ್ತದ ಸಂಬಂಧವನ್ನು. ಹೆಂಡತಿ ಮಕ್ಕಳಿಲ್ಲದ ನಿನ್ನ ಆಸ್ತಿ ತಗೊಂಡು ನಾನೇನು ಮಾಡಲಿ ತಮ್ಮ, ನಾನೇನು ಮಾಡಲಿ? ನನ್ನ ನಿನ್ನ ಆಸ್ತಿ ನಿನಗೆ ಇರಲಿ, ಬೀರನ ಆಸ್ತಿ ಬೀರರಿಗೆ ಇರಲಿ. ನಾನು ಬರಗೈಯಿಂದ ಬಹುದೂರ ಹೋಗಿ ಬಿಡುತ್ತೇನೆ ತಮ್ಮ, ಬಹುದೂರ ಹೋಗಿ ಬಿಡುತ್ತೇನೆ.
ನಿಲ್ಲು. ಹಾಗೆ ಹೇಳಿ ಹೋದರೆ ಸಾಲದು ಧರ್ಮರಾಜ. ಈ ಪೇಪರ್ಗೆ ಒಂದು ಸಹಿ ಮಾಡಿಕೊಟ್ಟು ಹೋಗು.
ತಾರು, ಸಂತೋಷದಿಂದ ಸಹಿ ಮಾಡ್ತೀನಿ ತಾರು. ನೋಡು ತಮ್ಮ, ನಿನಗೆ ಹೋಗುವ ಮುನ್ನ ಒಂದು ಮಾತು ಹೇಳುತ್ತೀನಿ. ಈ ಹೇಸಿ ಹೆಣ್ಣ ಮಾತು ಕೇಳಿ ನನ್ನ ನಿನ್ನಣ್ಣನಿಗೆ ಈ ಅಪರಾಧ ಹೊರಿಸಿ ಮನೆಯಿಂದ ಒಂದು ಹಾಕ್ತಿಯಲ್ಲ, ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮೆಲ್ಲರನ್ನು ಸರ್ವನಾಶ ಮಾಡಲೇ ಬಿಡುತ್ತಾರು. ಬರ್ತೀನಿ ತಮ್ಮ, ಬರ್ತೀನಿ.
ಅಬ್ಬಾ, ನನ್ನ ಮನಸ್ಸಿಗೆ ಈಗ ಹಾಲು ಕುಡಿದಷ್ಟು ಸಂತೋಷವಾಗ್ತಾ ಇದೆ ರೀ. ಇಡೀ ಖುಷಿಗೆ ನಿಮಗೆ ಸಿಹಿಯಾದ ಅಡಿಗೆ ಮಾಡ್ತೀನಿ, ಬನ್ನಿ ಒಳಗೆ.
ಆಯ್ತು ಪಿಸಿ, ನೀನು ಮರಳು ಕ್ಲಾಸಿಗೆ ನಡಿ. ಯಾರೋ ಮರಳು ಸಾಗಿಸ್ತಾ ಇದ್ದಾರಂತೆ. ನಾನು ಆಮೇಲೆ ಬರ್ತೀನಿ, ಸ್ವಲ್ಪ ಪರ್ಸನಲ್ ಕೆಲಸ ಇದೆ.
ಹಾ ಹಾ ಗೊತ್ತು ಪರ್ಸನಲ್ ಕೆಲಸ.
ಹಾಗೆ ಒಂದು ಗಾಯನವನ್ನು ಮಾಡುತ್ತ ಹೋಗಿಲಿ.
ಅಯ್ಯೋ, ನಿಮ್ಮ ಮಾತು ಕೇಳ್ತಿರ್ತೀನ, ನಂದೆಲ್ಲ ಇಷ್ಟು ಕೆಲಸ ಮಾಡಿದ್ರಿ ಅಂದ್ಮೇಲೆ ನೀವು ಹೇಳ್ದ ಹಾಗೆ ಆಗ್ಲಿ.
ನಿನ್ನ ಶ್ರೀಮತಿ ಕೈ ಹಿಡಿದಾಗ ನಿನ್ನ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಹೇ ವಿಧಿ ವಿಲಾಸವೇ, ಈಗಲಾದರೂ ತೃಪ್ತಿಯಾಯಿತೇ ನಿನಗೆ? ಧರ್ಮವಂತನಾದ ನಾವು ನಾನು ಎಷ್ಟು ಕಷ್ಟಗಳಿಗೆ ಸಿಲುಕಿದರು ಕಷ್ಟದ ಮೇಲೊಂದು ಕಷ್ಟ ಕೊಡುತ್ತಿರುವೆ. ಪಡೆದುಕೊಂಡು ಹೆಂಡತಿ ಹೋದಳು, ನನ್ನ ತಮ್ಮನನ್ನು ದೂರ ಮಾಡಿದೆ, ಭೂತಾಯಿಯನ್ನು ಕಳೆದುಕೊಂಡೆ. ತಂದೆ, ನಿನ್ನನ್ನು ಪಾದವನ್ನು ಹಿಡಿದಿರುವನು, ನಿನ್ನನ್ನು ಬಿಟ್ಟು ಮತ್ಯಾರು ಗತಿ ದೇವರೇ, ಮತ್ಯಾರು ಗತಿ?
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು, ಮೈ ಕೈಯೆಲ್ಲ ರಕ್ತ? ಯಾರು ಹೇಳಣ್ಣ ಈ ಸ್ಥಿತಿಗೆ ತಂದವರು? ಈಗಲೇ ಅವರನ್ನು ದಳದಳನೆ ತಂದು ನಿನ್ನ ಪಾದಡಿ ಮೇಲೆ ಕಡಿದು ಹಾಕಿಬಿಡುತ್ತೇನೆ ಅಣ್ಣ, ಕಡಿದು ಹಾಕಿಬಿಡುತ್ತೇನೆ. ಯಾರು ಹೇಳಣ್ಣ, ಯಾರು?
ನೋಡು ತಮ್ಮ, ಶಶಿಧರನ ಹೆಂಡತಿ ನನಗೆ ಕೆಟ್ಟ ಅಪವಾದ ಹೊರಿಸಿ ಶಶಿಯಿಂದಲೇ ನನಗೆ ಒಡಿಸಿ ಮನೆಯಿಂದ ಹೊರಗೆ ಹಾಕಿದಳು ತಮ್ಮ, ಮನೆಯಿಂದ ಹೊರಗೆ ಹಾಕಿದಳು.
ಹೇಸಿ ಹೆಂಡತಿಯ ಮಾತು ಕೇಳಿ ದೇವರಂತ ಅಣ್ಣನನ್ನು ಹೊರಗೆ ಹಾಕಿದರೆ ಚಾಂಡಾಲರು. ಈಗಲೇ ಆಜ್ಞೆ ಮಾಡಣ್ಣ, ಅವರಿಬ್ಬರನ್ನು ದಳದಳನೆ ತಂದು ನಿನ್ನ ಪಾದದ ಮೇಲೆ ಮುಗಿಸಿ ಬಿಡ್ತೇನೆ, ಅವರ ಕತೆ ಮುಗಿಸಿ ಬಿಡ್ತೇನೆ.
ಈ ಈ ಸದ್ಯ ಬೇಡಪ್ಪ, ಅವರ ಪಾಪದ ಕೂಡ ತುಂಬಿ ಬಂದಿದೆ. ನಾನೇ ತಂದ ತಾನೇ ಅವರ ಪಾಪದ ಕೂಡ ತುಂಬಿ ಬಂದದೆ.
ಅಣ್ಣ ಅಣ್ಣ ನಡೆಯಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ.